ಲತಾ, ಜೋಡು ಹಕ್ಕಿಗಳಾಗಿ ಆನಂದಾಗಸದೆ ಚುಂಬಿಸುವ ಈ ಆನಂದ ಸದಾ ನಮ್ಮ ಪಾಲಿಗೆ ಹೇಗೆ ಇದ್ರೆ ಅದೆಷ್ಟು ಚಂದ ಗೊತ್ತಾ?
ಬರೀ ಗಗನ ಚುಂಬಿಸುವ ಕನಸು ಕಾಣುತ್ತಾ ಕುಣಿಯುತ್ತಾ ಹಾರಾಡುತ್ತಾ ಮುದುಕರಾಗಿ ಮುಗಿಸಿಬಿಡಿ ನಿಮ್ಮ ಜೀವನವನ್ನು.
ಮತ್ತೇನು ಮಾಡಬೇಕಂತ ನಿನ್ನ ಆಸೆ?
ಅದನ್ನು ನನ್ನ ಬಾಯಿಂದಲೇ ಹೇಳಿಸ್ಬೇಕು ಅಂತ ಹಠ ತಾನೆ?
ಹೇಳದಿದ್ದರೆ ನನಗೆ ಹೇಗೆ ಅರ್ಥವಾಗಬೇಕು ನಿನ್ನ ಮನದಾಸೆ?
ದಯಾನಂದ, ಆದಷ್ಟು ಬೇಗನೆ ನಾವಿಬ್ಬರು ಮದುವೆಯಾಗಿ ನಾನು ಒಂದು ಮಗುವಿನ ತಾಯಿಯಾಗಿಬಿಟ್ರೆ.
ಅಂತೂ ಬೇಗನೆ ಮಗುವಿನ ತಾಯಿಯಾಗಬೇಕೆಂಬ ಹೆಬ್ಬಯಕೆ ಒತ್ತರಿ ಬಂದಂತಾಯ್ತು.
ಹೌದು ಮತ್ತೆ, ಹೂವಿಲ್ಲದ ಬಳ್ಳಿ, ನೀರಿಲ್ಲದ ಬಾವಿ, ಮಕ್ಕಳಿಲ್ಲದ ಹೆಣ್ಣು ನಿಷ್ಪ್ರಯೋಜಕ ಅಂತ ಹೇಳಿದ್ದಾರೆ ಹಿರಿಯರು.
ಲತಾ, ಮಕ್ಕಳು ಮಕ್ಕಳು ಅಂತ ಏಕೆ ಬರ್ತೀಯಾ? ಸ್ವಲ್ಪ ತಾಳು, 101 ಮಕ್ಕಳಿಗೆ ಜನ್ಮ ನೀಡಿ ಕಲಿಯುಗದ ಗಾಂಧಾರಿ ಎಂದು ಬಿರುದು ಪಡೆಯುವಂತೆ. ಬೇಡ ಎನ್ನುವರಾರು?
ಛೀ ಹೋಗ್ರಿ, ನಿಮ್ದು ಯಾವಾಗ್ಲೂ ಇದೇ ಹುಡುಗಾಟಿಕೆ.
ಲತಾ, ಲಜ್ಜೆ ಆವರಿಸಿದ ಈ ನಿನ್ನ ಮದನ ಮಂಡಲ ಪೌರ್ಣಿಮೆಯ ಚಂದ್ರನಂತೆ ಹೊಳೆಯುತ್ತಿದೆ. ಈ ನಿನ್ನ ಸೌಂದರ್ಯದ ರಾಶಿಯನ್ನು ಸದಾ ಸವಿಯುತ್ತ ನಿಂತರೆ ಈ ಲೋಕದಲ್ಲಿ ಬೇರೇನೂ ಬೇಡ ಎನಿಸುತ್ತದೆ. ನಮ್ಮ ಮಧುರ ಪ್ರೇಮ ಅಮರವಾಗಲಿ, ಅನುರಾಗ ಗಗನ ಸೇರಲಿ. ನನ್ನ ನಿನ್ನ ಈ ದಾಂಪತ್ಯದ ದಾಗುಡಿ ಚಿಗುರು ಚಿರವಾಗಲಿ ಎಂದು ಆ ದಯಾನಿಧಿಯನ್ನು ಸದಾ ಬೇಡುತ್ತಿರುವೆ.
ದಯಾನಂದ, ನನ್ನ ಮೇಲೆ ನೀವಿಟ್ಟಿರುವ ಪ್ರೀತಿಗೆ ನಾನೆಂದಿಗೂ ಋಣಿ.
ಲತಾ, ರೋಗ ರುಜಿನಗಳ ರಕ್ತ ಮಾಂಸದ ಈ ಬದುಕಿನಲ್ಲಿ ಪ್ರೇಮವೆಂಬ ಒಂದು ಸಣ್ಣ ಕಿಡಿ ಮೂಡದಿದ್ದರೆ ಈ ಬದುಕು ನಿಸ್ಸಾರವಾಗಿ ಶೂನ್ಯ ಎನಿಸುತ್ತದೆ ಅಲ್ಲವೇ ಲತಾ?
ಹೌದು, ಅಂತೆಯೇ ಕವಿಗಳು ಬಲ್ಲವರು ಸಹ ಹೇಳಿದ್ದಾರೆ, ಬೆಲೆ ಕಟ್ಟಲಾಗದ ವಸ್ತು ಎಂದರೆ ಪ್ರೇಮ ಒಂದೇ ಎಂದು. ಹೋಗ್ಲಿ ಬಿಡಿ. ಅಂದ ಹಾಗೆ ನಮ್ಮಿಬ್ಬರ ಮದುವೆ ಯಾವಾಗ?
ಮುಂದಿನ ತಿಂಗಳು ಒಳ್ಳೆ ಶುಭ ಮುಹೂರ್ತವಿದೆಯಂತೆ. ಅದೇ ಶುಭ ಸಂದರ್ಭದಲ್ಲಿ ಭಾರೀ ವಿಜೃಂಭಣೆಯಿಂದ ನೆರವೇರಲಿ ನಮ್ಮೀರ್ವರ ಈ ಅನುರಾಗ ಬಂಧನ, 1000 ವರ್ಷದ ಸಂಬಂಧ.
ಹಾಗಾದ್ರೆ ನನ್ನ ಗೆಳತಿಯರಿಗೆಲ್ಲ ನಾನು ಪತ್ರ ಬರೆದು ಬಿಡ್ಲೆ?
ಅಗತ್ಯವಾಗಿ. ಅಂದ ಹಾಗೆ ಲತಾ, ನಾನು ನಾಳೆ ಮೈಸೂರಿಗೆ ಹೋಗ್ತೀನಿ, ನೀನು ಬರ್ತೀಯಾ?
ಯಾಕೆ? ಈ ನಮ್ಮ ಸಂಸಾರವೆಂಬ ಡೋಣಿ ಸುಗಮವಾಗಿ ಸಾಗಿ, ಈ ನಮ್ಮ ಸಂಸಾರವೆಂಬ ಡೋಣಿಗೆ ಯಾವ ಅಪರದಲ್ಲಿಗೂ ಸಿಗದಂತೆ ಸುಗಮವಾಗಿ ಸಾಗಿ ಬಾಳು ಹೊಂಬಾಳಾಗಲಿ ಅಂತ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಮೊರೆ ಇಟ್ಟು ಹರಕೆ ಸಲ್ಲಿಸಿ ಬರೋಣವೇ?
ಅಯ್ಯೋ ಪೆದ್ದಿ ಪೆದ್ದಿ, ಆ ದೇವತೆಯಲ್ಲಿ ಹರಕೆ ಬರ್ಲಿಕ್ಕೆ ಅಲ್ಲ, ಮೈಸೂರಿನಲ್ಲಿ ಕನ್ನಡ ಜಾತ್ರೆ ಇದೆ, ಅದಕ್ಕಾಗಿ ಹೋಗೋಣ ಅಂತ ಹೇಳಿದ್ದು.
ಕನ್ನಡ ಜಾತ್ರೆ ನನಗೆ ಅರ್ಥವಾಗಲಿಲ್ಲ.
ನಿನ್ನ ತಲೆ ತುಂಬ ಮದುವೆ, ಮಕ್ಕಳು, ಸಂಸಾರ, ಬಾಳ್ವೆ ಇವೇ ತುಂಬಿಕೊಂಡಿರುವಾಗ ನಿನಗೆಲ್ಲಿ ಅರ್ಥವಾಗಬೇಕು ಕನ್ನಡ ಜಾತ್ರೆ ಎಂದರೆ? ಕನ್ನಡ ಸಾಹಿತ್ಯ ಸಮ್ಮೇಳನ ಎಂದರ್ಥ. ಅಲ್ಲಿ ನಮ್ಮ ನಾಡಿನ ಮಹಾನ್ ಕವಿಗಳು, ಕಲಾವಿದರು, ಬುದ್ಧಿಜೀವಿಗಳು ಎಲ್ಲರೂ ಸೇರಿರುತ್ತಾರೆ. ನೋಡುಗರ ಕಣ್ಣಿಗೆ ಅದೊಂದು ಸಂಭ್ರಮದ ಹಬ್ಬ. ಅದಕ್ಕಾಗಿ ಹೋಗೋಣ ಅಂತ ಹೇಳಿದ್ದು.
ಇಂಥ ಸುಸಂದರ್ಭವನ್ನ ನಾನು ಕಳೆದುಕೊಳ್ಳುತ್ತೇನೆ. ಖಂಡಿತ ಹೋಗೋಣ ದಯಾನಂದ್. ಹಾಗೆ ಬರುವಾಗ ಧರ್ಮಸ್ಥಳ, ಬೇಲೂರು, ಉಡುಪಿ, ಶ್ರವಣಬೆಳಗೊಳ ಎಲ್ಲವನ್ನೂ ಸುತ್ತಾಡಿಕೊಂಡು ಬರೋಣ.
ಹಾ, ಎಲ್ಲ ಮರೆತರು ಶ್ರವಣ ಬೆಳಗೊಳ ಮರೆಯದೆ ನೋಡಿಕೊಂಡು ದರ್ಶನ ಪಡೆದುಕೊಂಡೇ ಬರೋಣ.
ಯಾರ ದರ್ಶನ?
ಗೊಮ್ಮಟೇಶ್ವರ ದರ್ಶನ.
ಹೋಗಿ ಅಂದ್ರೆ.
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀಡುವ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀಡುವ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ.
ಈ ಪ್ರೇಮವು ಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದನೆ. ಈ ಪ್ರೇಮವು ಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದನೆ. ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ಕುಣಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ಗೊತ್ತಾಗೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯು ನೀ ಗೋಲಿ, ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ಗೊತ್ತಾಗೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ನಳಿನಿ, ನಳನಳಿಸುವ ನಿನ್ನ ಮೈಕಾಂತಿಗೊಪ್ಪುವ ವಸ್ತ್ರಾಭರಣವನ್ನು ಧರಿಸಿ, ಥಳಥಳಿಸುವ ಬಂಗಾರದೊಡವೆಯನ್ನು ಧರಿಸಿ, ಕಾಲ್ಗೆಜ್ಜೆಯ ನೂಪುರಗೈಯುತ್ತ ನವಿಲಿನಂತೆ ನರ್ತಿಸುವ ಈ ನಿನ್ನ ನಟನೆಯನ್ನು ಕಂಡು ನನಗೆ ಹುಚ್ಚು ಹಿಡಿದಿದೆ.
ಪ್ರೇಮದ ಸಂಕೋಲೆಯಲ್ಲಿ ನಾವಿಬ್ಬರು ಬಂಧಿತರಾಗಿರ್ಬೇಕಾದ್ರೆ ಜೀವನಾಂತ್ಯದವರೆಗೂ ಈ ನಿಮ್ಮ ಬಿಸಿ ಅಪ್ಪಗೆಯಲ್ಲೇ ಕಾಲ ಕಳೀಬೇಕು, ಅದೇ ನನ್ನ ಆಸೆ.
ನನ್ನಾಸೆಯೇ ನಿನ್ನಾಸೆ, ಆದ್ರೆ ಅದಕ್ಕೂ ಒಂದು ಕಾಲ ಕೂಡಿ ಬರ್ಬೇಕಲ್ಲ.
ನೋಡಿ, ಪ್ರೇಮದ ಸಂಕೋಲೆಯಲ್ಲಿ ನಾವಿಬ್ಬರು ಬಂಧಿತರಾಗಿದ್ದೇವೆ ಅಂದಾಗ ಜೀವನಾಂತ್ಯದವರೆಗೂ ಜೊತೆಯಾಗಿ ಬಾಳೋದಕ್ಕೆ ಯಾವ ಆತಂಕವೂ ಇಲ್ಲವಲ್ಲ.
ನಳಿನಿ, ಜೀವನದಲ್ಲಿ ಜನಕ್ಕಂತೂ ನಾನು ಅಂಜೆ ಇಲ್ಲ, ಆದ್ರೆ ಮನಕಂಜಿ ಬಾಳಬೇಕಲ್ಲ.
ಮನವೆರಡು ಒಂದಾಗಿ ತನು ಮನಗಳು ಸುಖದೊಯ್ಯಲ್ಲಿ ಜೀಕುತ್ತಿರುವಾಗ ಅಂಜಿಕೆ ಏಕೆ, ಆತಂಕವೇಕೆ?
ನೋಡು ನಳಿನಿ, ಜೀವನ ಒಂದು ಕ್ಷಣದ ಆಟವಲ್ಲ, ಕೊನೆಯವರೆಗೆ ಕೂಡಿ ಬಾಳಬೇಕು. ಅದಕ್ಕಾಗಿ ನಾನು ದೀರ್ಘವಾಗಿ ಆಲೋಚನೆ ಮಾಡುತ್ತಿರುವೆ.
ಬರೀ ಆಲೋಚನೆಯಲ್ಲಿ ಅರ್ಧ ಆಯಸ್ಸು ಕಳೆದು ಹೋದ್ರೆ ಮುಂದೇನು ಅಂತ?
ಮುಂದಾಲೋಚನೆ ಮಾಡದಷ್ಟು ಮಂದ ಬುದ್ಧಿಯ ಕುರಿ ನಾನಲ್ಲ. ನನಗೂ ಸಾಕಷ್ಟು ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಮನೆ ಮಾಡಿವೆ. ಆದರೆ
ಮತ್ತೇಕೆ ಆದರೆ ಅನ್ನುವ ಈ ನಿಮ್ಮ ಉದ್ಗಾರ?
ನಳಿನಿ, ನಳಿನಿ, ಸುಖ ಸಂತೋಷದಿಂದ ನಾವಿಬ್ಬರು ಕೊನೆಯವರೆಗೆ ಕೂಡಿ ಬಾಳಬೇಕಾದರೆ ಮುಖ್ಯವಾಗಿ ಹಣ ಬೇಕು, ಹಣ.
ನೀವೀಗ ಹಣಕ್ಕೆ ಬೆಲೆ ಕೊಡುವಿರೋ ಅಥವಾ ಈ ನನ್ನ ಪ್ರೀತಿಗೆ ಬೆಲೆ ಕೊಡುವಿರೋ ಮೊದಲು ಹೇಳಿ.
ಮೊದಲು ಹಣ, ಆಮೇಲೆ ಪ್ರೀತಿ.
ಗಂಡು ಎಲ್ಲಿವರೆಗೆ ತನ್ನನ್ನ ತಾನು ಮಾರಾಟ ಮಾಡಿಕೊಳ್ಳುವುದು ನಿಲ್ಲುವುದಿಲ್ವೋ ಅಲ್ಲಿವರೆಗೆ ಹೆಣ್ಣಿನ ಗೋಳಿಗೆ ಅಂತ್ಯವೇ ಇಲ್ಲ. ಸರಿ, ಈಗ ನಿಮಗೆ ಎಷ್ಟು ಹಣವನ್ನು ಕೊಟ್ರಿ ನನ್ನ ಕೋಳಿಗೆ ತಾಳಿ ಕಟ್ಟುವಿರಿ ಹೇಳಿ?
ಅಂದರೆ ನೀನು ನನ್ನನ್ನು ಬೆಲೆ ಕಟ್ಟುವೆಯ?
ಗಂಡಿನ ಸಂತೆಯಲ್ಲಿ ಮಾರಾಟಕ್ಕೆ ಕಟ್ಟಿರೋ ಗಂಡುಗೋಳಿ ನೀವು ಅಂದಾಗ ಇದನ್ನ ಕೊಳ್ಳಲು ಬಂದಿರೋ ನಾನು ಬೆಲೆ ಕಟ್ಟಿದ್ರೆ ತಪ್ಪಾಗಬಹುದೇ?
ನಳಿನಿ, ತಪ್ಪು ತಿಳಿಯಬೇಡ. ನಾವಿಬ್ಬರು ಕೊನೆಯವರೆಗೆ ಸುಖದ ಸಾಮ್ರಾಜ್ಯದಲ್ಲಿ ತೇಲಾಡಬೇಕಾದರೆ ಕನಿಷ್ಠ ಪಕ್ಷ 10 ಲಕ್ಷನಾದ್ರೂ ಹಣ ಬೇಕೇ ಬೇಕು.
ಆಫ್ಟರ್ ಆಲ್ 10 lakh, 10 lakh ಇಷ್ಟೇನಾ?
ಏನು ನಳಿನಿ, ನನ್ನ ಮಾತಿಗೆ ಇಷ್ಟೊಂದು ಅಲಕ್ಷ್ಯವೇ?
ನಾನು ಮನಸ್ಸು ಮಾಡಿದ್ದೆ ಆದ್ರೆ ಕೇವಲ ಮೂರೇ ಮೂರು ರಾತ್ರಿಯಲ್ಲಿ 30 ಲಕ್ಷವನ್ನ ಸಂಪಾದಿಸಿ ತರಬಲ್ಲೆ ಅಂತ ಹೇಳಿದ್ರೆ.
ಇಂಥ ಅಸಹ್ಯ ಮಾತನಾಡಲು ನಾಚಿಕೆಯಾಗುವುದಿಲ್ಲವೇ ನಿನಗೆ?
ನಾಚಿಕೆ ತೊರೆದು ನರ್ತನ ಮಾಡೋ ನನಗೆಲ್ಲಿಂದ ಬರಬೇಕು ನಾಚಿಕೆ? ಹೆಣ್ಣು ಕೊಡೋ ಹಣಕ್ಕಾಗಿ ಹೆಣ್ಣಿನ ಕರಳಿಗೆ ಕರಿಮಣಿ ಸರ ಕಟ್ಟುವ ನಿನಗೆ ನಾಚಿಕೆ ಇಲ್ಲ ಅಂದ ಮೇಲೆ ನಾನೇಕೋ ನಾಚಬೇಕು?
ನಳಿನಿ, ನೀನೇಕೋ ಇತ್ತಿತ್ತಲಾಗಿ ಅತಿಯಾಗಿ ವರ್ತಿಸುತ್ತಿರುವೆ.
ನೀನೊಮ್ಮೆ ಡಬ್ಬಿ ಕೇಳ್ತಾ ಇರ್ಬೇಕಾದ್ರೆ ನಾನು ಅತಿಯಾಗಿ ಮಾತಾಡಿದ್ದು ನಿನ್ನ ದೃಷ್ಟಿಯಲ್ಲಿ ತಪ್ಪಾಯ್ತು ಚಂದ್ರು. ನಾನು ಹೇಳಿದ್ದೆ ಬೇರೆ, ನೀವು ತಿಳಿದುಕೊಂಡಿದ್ದೆ ಬೇರೆ.
ಅಂದ್ರೆ ನೀನೇನು ಹೇಳಿದ್ದೆ?
ಅದೇ ನಾನು 3 ರಾತ್ರಿ ಅಂತ ಹೇಳಿದ್ದಲ್ಲ, ಆ ಶಬ್ದವೇ ನಿಮಗೆ ಅಸಹ್ಯ ಅನ್ಸಿರ್ಬೇಕು.
ಹೌದು ಮತ್ತೆ.
ನಾನು ಹೇಳಿದ್ದು ಹಾಗಲ್ಲ ಚಂದ್ರು. 3 ರಾತ್ರಿ ನನ್ನ ನೃತ್ಯ ಪ್ರದರ್ಶನವನ್ನು ಮಾಡಿ ಹಣವನ್ನು ಸಂಪಾದಿಸುವೆ ಅಂತ ಹೇಳಿದೆ.
ಅಂದರೆ ಮತ್ತೆ ಕಂಡವರೆದುರು ಈ ನಿನ್ನ ಅಂಗಾಂಗ ಪ್ರದರ್ಶಿಸಿ ಹಣ ಸಂಪಾದನೆ ಮಾಡುತ್ತಿರುವಿಯಾ?
ಮನ ಬಯಸಿದ ಒಂದು ಗಂಡನ್ನ ಕೊಂಡುಕೊಳ್ಳೋದಕ್ಕೆ ಹಸಿದ ಸಾವಿರಾರು ಕಣ್ಣುಗಳ ಮುಂದೆ ನನ್ನ ನೃತ್ಯ ಪ್ರದರ್ಶನ ಮಾಡಿ ಹಣವನ್ನು ಸಂಪಾದಿಸಿದರೆ ಯಾವ ತಪ್ಪು ಇಲ್ವಲ್ಲ.
ನಳಿನಿ, ಅದೇಕೋ ಇತ್ತಿತ್ತಲಾಗಿ ನಮ್ಮಿಬ್ಬರಲ್ಲಿ ಬರೀ ವಿರಸ ತಲೆದೂರುತ್ತದೆ. ಹೋಗ್ಲಿ, ಈ ವಿಷಯ ಇಲ್ಲಿಗೆ ಸಾಕು. ನಡೆ ಹೋಗೋಣ, ಸ್ವಲ್ಪ ಡ್ರಿಂಕ್ಸ್ ತೆಗೆದುಕೊಂಡು ವಿಶ್ರಾಂತಿ ಹೊಂದೋಣ.
ಮಿಸ್ಟರ್ ಚಂದ್ರು, ನಾನಿವತ್ತು ನಿಷ್ಠುರವಾಗಿ ಹೇಳ್ತೀನಿ, ನನ್ನ ಮಾತನ್ನ ಕೇಳಿ. ಕೋಟ್ಯಾಧೀಶ್ವರರು ನನ್ನ ಕೈ ಹಿಡಿತೀನಂತ ಮುಂದೆ ಬಂದ್ರು ಚೀತು ಹಾಕಿ ಕಳಿಸಿರೋ ಹೆಣ್ಣು ನಾನು. ಅದೇನೋ ಗೊತ್ತಿಲ್ಲ, ಈ ನಿನ್ನ ಪ್ರೀತಿಯ ಸಂಕೊಲೆಯಲ್ಲಿ ನಾನಿದ್ದು ಬಂಧಿತಳಾಗಿರುವೆ. ಅಕಸ್ಮಾತ್ ನೀನೇನಾದ್ರೂ ನನಗೆ ಮೋಸ ಮಾಡಿದ್ದೆ ನಿಜವಾದ್ರೆ ಈ ನಿನ್ನ ದೇಹದ ಒಂದೊಂದು ತುಂಡು 10 ಕಾಗೆಗಳಿಗೆ ಆಹಾರವಾಗ್ಬಿಡುತ್ತೆ.
ಹೆಂಡಾದ ನಿನಗೆ ಇಷ್ಟೊಂದು ಧೈರ್ಯ ಸ್ಥೈರ್ಯಗಳಿರಬೇಕಾದ್ರೆ ಇನ್ನು ಈ ಜೋಡುಗುಂಡಿಗೆಯ ಈ ಗಂಡಿಗೆಷ್ಟಿರ್ಬೇಡ. ಅಂತೂ ನನ್ನ ಬಾಳಿನಲ್ಲಿ ಚೆಲ್ಲಾಟವಾಡುವ ಚತುರೇ ನೀನು. ನಿನ್ನ ಚತುರ ಮತಿಗೆ ನನ್ನ ವಿಷಮಿಶ್ರಿತ ನೀರೆರೆದು ಅದು ಅಲ್ಲಿಯೇ ಬಾಡಿ ಬಸವಳಿಯಂತೆ ಮಾಡದಿದ್ದರೆ ನನ್ನ ಹೆಸರು ಚಂದ್ರಕಾಂತನೇ ಅಲ್ಲ. ರಾಮ ಕೋವಿಲನ್ನು ರಾವಣ, ಮಹಾಭಾರತ್ ಕೋವಿಲನ್ನು ದುರ್ಯೋಧನ, ಏ ಸಮಾಜ್ ಕೋವಿಲನ್ನು ಈ ಚಂದ್ರು.